Sirwar taluk Maratha ಹಳ್ಳಿಯಿಂದ ಮಹಿಳೆಯರು ಇಲ್ಲಿ ಬಂದು ರೇಷನ್ ಕಾರ್ಡ್ ಕಟ್ಟಾಗಿದೆ ಅಂತೇಳಿ 15ನೇ ಇಸ್ವಿಲಿಂದ ಸುಳಿದಾಡಿದ್ರು ಕೂಡ ಇವರು ಅವರಿಗೆ ಉತ್ತರ ಕೊಟ್ಟಿಲ್ಲ, ಸರಿಯಾದ ಸಮಾಧಾನ ಹೇಳಿಲ್ಲ, ಕಾರ್ಡ್ ಮಾಡಿಕೊಟ್ಟಿಲ್ಲ ಅಂದರೆ ಏನು ಅದರ ಅರ್ಥ? ಅರ್ಥ ಇಲ್ಲದ ಕೆಲಸ ಮಾಡಿದರೆ ನಾಳೆ ಮುಂಜಾನೆ ದಂಗೆ ಹೇಳ್ತಾರೆ. ಓಟ್ ಹಾಕ್ಸುವಾಗ ಈ ರಾಜಕಾರಣಿಗಳು ಪದೇ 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 ಒಂದು 10 ಸಲ ತಿರುಗ್ತಾರೆ ಹಗಲು ರಾತ್ರಿ. ಕೆಲಸ ಮಾಡೋಕೆ ಅವ್ರು ನಿಮ್ಗೇನು ಹೇಳ್ತಾರ ಹೇಳೋದಿಲ್ಲ. ರಾಜಕಾರಣಿ ಹೇಳ್ಬೇಕಾಗ್ಯದ ಇಲ್ಲಿ ನಿಮಗೆ. ಅವ್ರು ಹೇಳಾರ ಮುಂಚೆಗೆ ನೀವು ಮಾಡೋದು ನಿಮ್ಮ ಕರ್ತವ್ಯ. ನೀವು ಕಾರ್ಡ್ ಕಟ್ಟಾಗಿದೆ ಅಂದ್ರೆ ಅದಕ್ಕೆ ಸರಿಯಾದ ಸಮಾಧಾನ ಹೇಳ್ಬೇಕಲ್ರಿ. ಕಟ್ಟಾಗಿದೆ ಅಂದ್ರೆ ಅವ್ರು 15ನೇ ಇಸ್ವಿಲಿಂದ ತಿರುಗ್ತಾರಂದ್ರೆ ಏನಿದ್ರ ಅರ್ಥ? ಸ್ವಲ್ಪನೂ ಬುದ್ಧಿ ಆದ ನಿಮಗೆ? ಏನು ಜನಗಿನ ತಿರುಗಿ ಬಿದ್ದು ಕೇಳಿದ್ರೆ ನೀವು ಏನಂತ ಹೇಳ್ತೀರಿ? ಸರಿಯಾದ ಸಮಾಧಾನ ಕೇಳಕ್ಕೆ ನಿಂತ್ಕೊಂಡ್ರೆ ನಿಮ್ಗೆ ಹೇಳೋಕ್ಕೆ ಆಗೋದಿಲ್ಲ. ಸ್ವಲ್ಪ ತಿಳ್ಕೊಂಡು ಇದ್ರ ಮೇಲೆ ನೀವು ಅರಿವಿಟ್ಕೊಂಡು ವಿಚಾರದಿಂದ ಅವರಿಗೆ ಕಾರ್ಡ್ ಮಾಡಿಕೊಡ್ಬೇಕು. ಯಾವಾಗಿಂದ ಅವಾಗಲೇ ಯಾವುದೇ ಕೆಲಸ ಆಗಲಿ
ಸಿದ್ದರಾಮಯ್ಯ ಅವರು ಮತ್ತೆ ಬಡವರು
ಕಾರ್ಯನಿರ್ವಹಿಸ್ಬೇಕು ಸರಿಯಾದ ರೀತಿಯಲ್ಲಿ.
ಸರ್, ಸಿದ್ದರಾಮಯ್ಯ ಅವರು ಮತ್ತೆ ಹೇಳ್ತಾರಲ್ಲ ಸರ್, ಬಡವ್ರ ಪರವಾಗಿ.
ಸಿದ್ದರಾಮಯ್ಯನವ್ರೇನ್ರಿ, ಸಿದ್ದರಾಮಯ್ಯನವ್ರು ಹುಡುಗಾಟಿಕೆ ಮಾಡಕತ್ಯಾರ ಅವರು. ಬಸ್ ಫ್ರೀ, ಕರೆಂಟ್ ಫ್ರೀ, ಅದು ಫ್ರೀ, ಯಾವನಿಗೆ ಬೇಕಾದ್ರೆ ಫ್ರೀ. ಎಷ್ಟೋ ಮಂದಿ ಹೆಣ್ಮಕ್ಳು ಬೈದ್ರು ಕೂಡ ನಾಚಿಕೆ ಇಲ್ಲದ ಸರ್ಕಾರ ಇದು. ಈ ಸರ್ಕಾರಕ್ಕೆ ಏನನ್ನ ನಾಚಿಕೆ ಅದ, ಸ್ವಾಭಿಮಾನ ಅದ? ಈ ಸಿಬ್ಬಂದಿಗಳು ಇಷ್ಟೆಲ್ಲ ಚೆಲ್ಲಾಟ ಆಡ್ತಾರಂದ್ರೆ ಮತ್ತೆ ಅವ್ರ ಗಮನಕ್ಕೆ ಬಂದಿಲ್ಲ ಏನು ಅವ್ರು ಮಾಡೋ ಕೆಲಸ ಏನಿದು? ಇದನ್ನು ನೀವು ತಿಳ್ಕೊಂಡು ಆ ಹೆಣ್ಮಕ್ಳಿಗೆ, ಇನ್ನು ಸುತ್ತಮುತ್ತ ಹಳ್ಳಿಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಭಾಳ ಮಂದಿಗೆ ರೇಷನ್ ಭಾಳ ಕಟ್ಟಾಗ್ಯದ, ಭಾಳ ಕಡ್ಡಾಯವಾಗಿ ಅವ್ರನ್ನ ಗೋಳಾಡ್ತಾರ, ರೇಷನ್ ಕೊಡೋದೇ ಇಲ್ಲ. ರೇಷನ್ ಕಟ್ಟಾದಂಥ ಕುಟುಂಬಗಳು ಭಾಳ ಇದಾವೆ ಬಡತನದಲ್ಲಿ. ಇವತ್ತು 10 ಎಕರೆ 5 ಎಕರೆ ಇದ್ದವ್ರಿಗೆ ಕೊಡ್ತಾರಲ್ಲ, ಟ್ಯಾಕ್ಟ್ರ್ ಇದ್ದವ್ರಿಗೆ ಕೊಡ್ತಾರಲ್ಲ, ನಿಮ್ಗೇನು ವೆರಿಫೈ ಮಾಡೋಕೆ ಬರೋಂಗಿಲ್ಲ, ವಿಚಾರ ಮಾಡೋಕೆ ಬರೋಂಗಿಲ್ಲ, ತನಿಖೆ ಮಾಡೋಕೆ ಬರೋಂಗಿಲ್ಲ. ತನಿಖೆ ಮಾಡೋಕೆ ಬರಲ್ಲ ಅಂದ್ರೆ ಏನ, ಹಳ್ಳಿ ಹಳ್ಳಿಯಲ್ಲಿ ಕೆಲವು ಜನರಿಗೆ ಒಪ್ಪಿಗೆ ಕೊಡ್ರಿ, ಅವ್ರಿಗೆ ಜವಾಬ್ದಾರಿ ಕೊಡ್ರಿ, ನಿಮ್ಗೆ ಹಿಡ್ದಾಕ್ತಾರೆ ಕಾರ್ಡುಗಳು. ಅಲ್ಲಿ ರೇಷನ್ ಕಾರ್ಡು ಅಕ್ಕಿ ಕೊಡ್ಲಾರ್ದ ಬ್ಲ್ಯಾಕ್ ಮಾರಾಟ ಮಾಡ್ತಾರೆ. ಇನ್ನು ಜಗ್ಗೇ ಇದಾವೆ ನಿಮಗೆ ಸಮಸ್ಯೆಗಳು ಹೇಳ್ಬೇಕಂದ್ರೆ.
ಮತ್ತೆ ಅಧಿಕಾರಿಗಳಲ್ಲಿ ಶಾಮೀಲ್ ಇದಾರಾ ಸರ್?
ಶಾಮಿಲ ಇದ್ದಾರ, ಶಾಮಿಲ ಇದ್ದಾರ. ಈ ರೈತ ಸಂಘ ಆಗಲಿ, ಕಾರ್ಮಿಕ ಸಂಘ ಆಗಲಿ, ದಲಿತ ಸಂಘ ಆಗಲಿ, ಇವ್ರು ಏನಿಲ್ಲ, ಇವ್ರನ್ನ ಆಯ್ಕೆ ಮಾಡಿದವರೇ ಇಲ್ಲ. ಸುಮ್ಮನೆ ಸುಮ್ಮನೆ ಟೂವಲ್ ಹಾಕೊಂಡು ರಾಜಸ್ಥಾನದ ರಾಜ್ಯಾಧ್ಯಕ್ಷ, ಜಿಲ್ಲಾಧ್ಯಕ್ಷ ಅಂತ ಇವ್ರು ಒತ್ತಟ್ಟಿಗೆ ಮೆರೆದಾಡ್ತಾರೆ. ಇವ್ರನ್ನೆಲ್ಲ ನೀವು ಬಲಿಗೆ ಹಾಕೊಂಡು ಈ ರೀತಿ ನಾಟಕ ಆಡ್ತೀರಿ. ಇಲ್ಲಂತೂ ಕೇಳೋರೆಲ್ಲ ಹೇಳೋರಲ್ಲ, ಬಿದ್ದು ಒದ್ದಾಡ್ತಾರೆ. ಆಸೆ ಕೂಳಿಲ್ಲ, ನೀರಿಲ್ಲ, ಇವಕ್ಕ ದಗದೂನೇ ಇಲ್ಲ, ಮಳೆನೂ ಇಲ್ಲ. 2 ವರ್ಷ ಆಯಿತು, ಇನ್ನು ಇದುವರೆಗಾಗಿ ಮಳೆ ಇಲ್ಲ. ಹೆಂಗೆ ಬದುಕ್ಬೇಕು ಜನ? ಇದ್ರ ಬಗ್ಗೆ ನೀವೇನಾದ್ರು ಯೋಚನೆ ಮಾಡ್ತೀರಾ? ಈ ಜಗದ್ಗುರುಗಳು ಪಗದ್ಗುರು ಮಠದಾಗ ಕುಂತ್ಕೊಂಡು ಮಂತ್ರಗಳಿಲ್ಲ ಪಂತ್ರಗಳಿಲ್ಲ ಅವರಲ್ಲಂತೂ. ಮಳೆ ಅವರೇ ತರಿಸ್ಬೇಕು, ಅವ್ರನ್ನ ಕರೆಸಿ ನೀವು ನಿಂದ್ರಿಸ್ಬೇಕಲ್ಲ ಒಂದು ಠಿಕಾಣಿಗೆ. ಮಳೆ ಯಾಕೆ ಬರವಲ್ದು, ಇದಕ್ಕೆ ಏನು ಆತಂಕಗಳು ಇದಾವ ಸರಿಪಡಿಸ್ಬೇಕಲ್ಲ. ಮುಖಂಡರು ನೀವೇ, ಮಿನಿಸ್ಟ್ರುಗಳು ಮತ್ತು ಸಚಿವರುಗಳು, MLAಗಳು, MPಗಳು, ಯಾರ್ರೀ ಜವಾಬ್ದಾರಿ? ಈ ಸಮಾಜದ ಜವಾಬ್ದಾರಿ ಯಾರ ಮೇಲೆ ಅದ? ನಿಮ್ಮ ಮೇಲೆ ಬಿಟ್ಟರೆ ಏನು ಇವ್ರು ಕೂಲಿ ನಾಲಿ ಮಾಡೋರ ಮೇಲೆ ಅದ? ಓಟ್ ಬೇಕಿದ್ದಾಗ ಭಾಳ ಜಾಣತನದಿಂದ ಓಟ್ ಹಾಕ್ಸಂತೀರಿ, ಗೆದ್ದ ಮೇಲೆ ಈ ರೀತಿ ಮಾಡ್ತಾರೆ ನೀವು.
ದಯಮಾಡಿ ನಿಮಗೆ ನಮಸ್ಕಾರ ಮಾಡ್ತೀವಿ, ಇದನ್ನೆಲ್ಲ ಸರಿಪಡಿಸ್ಬೇಕು.
ನನ್ನ ಹೆಸರು ಶಿವಮ್ಮ ರೀ.
ಶಿವಮ್ಮ, ಯಾವ ಊರಮ್ಮ ನಿಮ್ದು?
ನಮ್ಮದು ಸಿರುವರ ರೀ, ಮರಾಠ.
ಮರಾಠಮ್ಮ. ಈ ಮಾನ್ವಿಗೆ ಯಾಕೆ ಬಂದಿರಮ್ಮ?
ನಾವು ರೇಷನ್ ಕಾರ್ಡ್ ಸಲ ಬಂದೀವಿ ಸರ್.
ಹೌದಾ? ಎಷ್ಟು ವರ್ಷದಿಂದ ನಿಮಗೆ ರೇಷನ್ ಕಾರ್ಡ್ ಆಗಿಲ್ಲಮ್ಮ?
2000 ಇದ್ರಾಗ ಕಟ್ಟಾಗಿದೆ ರೀ. ತಿರುಗಿ ತಿರುಗಿ ಹಿಂಗೆ ಬರ್ತೀವಿ ರೀ, ಹೋಗ್ತೀವಿ ರೀ. ಚಾಲ್ ಮಾಡ್ತಾನೆ ಕೊಡ್ತಲ್ಲ. ಏನ್ರಿ, ಅಕ್ಕಿ ರೇಷನ್ ಕೂಪನ್ ಅಕ್ಕಿ ಅಂಗಡಿಗೆ ಹೋದ್ರೆ ರೇಷನ್ ಕಟ್ಟಾಗ್ಯದ ಇದು ಅಂತ ಹೇಳ್ತಾ ಇದಾರೆ. ಸರ್, ನಾವು ನಮ್ಗೆ ಏನು ಹೊಲ ಇಲ್ಲ ಮನೆ ಇಲ್ಲ, ಕಡ್ಡು ಬಡವ್ರು ಅಂತ ನಾವು ಮಾಡಿಸಿದ್ವಿ ಅಕ್ಕಿ ಕಾರ್ಡ.
ಹ್ಮ್ ಹ್ಮ್ ಅಲ್ಲಮ್ಮ, ನಿಮ್ ನಿಮ್ಮ ಜೀವನ ಹೆಂಗಮ್ಮ ಮತ್ತೆ?
ಮತ್ತೆ ಏನ್ ಮಾಡೋದ್ರಿ ಇದಂತ? ಇದು ರೇಷನ್ ಕಾರ್ಡ್ ಆದಂದ್ರೆ ಹೆಂಗ್ ಜೀವನ ಬದುಕ್ಬೇಕ್ರಿ ನಮ್ಮ ಮಕ್ಳ ಕಟ್ಗೆನ?
ಹ್ಮ್ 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 ಅಲ್ಲಮ್ಮ, ಈ ಸಿಡಿ ಪಾಪ ಸರ್ಕಾರ ಕೊಡ್ತದ, ಸಿದ್ದರಾಮಯ್ಯ ಅವರು ಮಾಡ್ತಾರ. ಈ ಬಡವರ ಪ್ರಶ್ನೆ ಯಾಕೆ ಹಿಂಗ ಇದು ಮಾಡ್ತಾರ ಅವರು?
ಹೌದ್ರಿ.
ಆ?
ಬಡವ್ರು ಕೊಡ್ತಾರ, ಸಿದ್ದರಾಮಯ್ಯ ಮಾಡಿದ್ದಿದೆಲ್ಲ ಬಡವ್ರಿಗೆ ಅಂತ ಮಾಡಿರ್ತಾರಲ್ರಿ.
ಮತ್ತೆ
ರೇಷನ್ ಅಕ್ಕಿ ಇವ್ರು ಯಾಕೆ ಆಗ್ತಾ ಇಲ್ರಿ? ರೇಷನ್ ಕಾರ್ಡ್ ತಗೊಂಡ್ ಹೋದ್ರೆ ಅಕ್ಕಿ ಕಟ್ಟಾಗಿದೆ ಅಂತಾರ್ರಿ ನಮ್ಗ.
ಮತ್ತೆ ಹಿಂಗ ಹೆಂಗ್ ಬಡವ್ರ ಹೆಂಗಮ್ಮ ನಿಮ್ಮ?
ಈ ರೇಷನ್ ಕಾರ್ಡ್ ಹೌದಾ ಅಲ್ಲ ರೀ, ಹೇಳ್ಬಿಡ್ರಿ, ಇದು ಕಳಿಸ್ಬಿಡ್ರಿ ನೀವು.
ಹ್ಮ್ ಹ್ಮ್ ಎಷ್ಟು ಜನ ನಿಮಗೆ ಮಕ್ಕಳು?
ರೇಷನ್ ಕಾರ್ಡ್ ಅಲ್ಲಾದ್ರೆ ನಮ್ಗ್ ಬೇಡ, ಅಕ್ಕಿನೇ ಬೇಡ. ನಾವು ನಾವು ಒಂದ್ ರೊಟ್ಟಿ ಭಿಕ್ಷೆ ಬೇಡ್ಕೊಂಡನ ತಿಂತೀವಿ ಅಷ್ಟೇ.
ಅಲ್ಲಮ್ಮ, ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮ್ ನಾಲ್ಕ್ ಜನ ಇದಾರ್ರಿ ಮಕ್ಳು.
ಹೌದಮ್ಮ?
ಸಣ್ಣ ಅದಾರ್ರಿ.
ಹಾ ಹಾ. ನಿಮ್ ಜೀವನ ಹೆಂಗಮ್ಮ ಇದ್ರಿಂದ? ನೀವು ಹೊಲ ಇಲ್ಲ ಮನೆ ಏನಿಲ್ಲ?
ಏನಿಲ್ಲ ರೀ, ನಮ್ಗ್ ಹೊಲ ಮನೆ ಇಲ್ಲ ರೀ.
ಮತ್ತೆ ನಿಮಗೆ ಮತ್ತೆ ಅಂತ್ಯೋದಯ ಕಾರ್ಡ್ ಕೊಡ್ಬೇಕಲ್ಲಮ್ಮ?
ನಮ್ಗೆ ಏನಿಲ್ಲ ರೀ, ಹೊಲ ಮನೆ ಇಲ್ಲ. ಮನೆ ಇದು ಕಾರ್ಡ್ ಮನೆ ಆಕ್ಷನಕ್ ಹೋದ್ರ ಕಾರ್ಡ ಕಟ್ಟಾಗಿದೆ ಅಂತಾರ್ರಿ.
ಹ್ಮ್ ಹ್ಮ್
ಹೆಂಗ್ರಿ ನಾವ್ ಜೀವನ ಮಾಡೋದು?
ಹ್ಮ್ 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 ಈಗ ಅದಕ್ಕೆ ಬಂದ್ರೇನೋ ಮಾನ್ವಿ?
ಹ್ಞೂನ್ರಿ, ಅದಕ್ಕೆ ಬಂದೀವ್ರಿ ಮಾನ್ವಿಗೆ.
ಮತ್ತೆ ಅಲ್ಲಮ್ಮ, ಈ ರೀತಿ ಆದ್ರೆ ನಿಮ್ದು ಬದುಕು ಹೆಂಗ, ಜೀವನ ಹೆಂಗ?
ಬದುಕ್ ಹೆಂಗ್ರಿ? ನಮ್ ಮನೆ ನೋಡಿದ್ರ ಜೋಪಡಿ ರೀ ನಮ್ದು.
ಹ್ಮ್ ಹ್ಮ್
ಏನ್ರಿ, ನನ್ ದೊಡ್ಡ ಮೊಬೈಲ್ ಇದ್ರ ನನ್ ಮನೆ ತೋರ್ಸ್ಬೋದು ಜೋಪಡಿ.
ಹ್ಮ್ ಹ್ಮ್
ನನ್ ಜೀವನ ಮಾಡ್ಕೇಕ್ ನನಗೆ ಕಷ್ಟ ಆಗೈತ್ರಿ ನನ್ಗೆ.
ಮತ್ತೆ ಹೆಂಗಮ್ಮ ಇಂಥವ್ರನ್ನ ಬಡವ್ರನ್ನ ಈ ರೀತಿ ಸರ್ಕಾರ ಹಂಗ ಈಗ ಮಾಡಿದ್ರೆ ಹೆಂಗಮ್ಮ?
ಹೆಂಗ್ ನೋಡ್ರಿ ಸರ್, ಹೆಂಗ್ ಮಾಡ್ತಾರಿ ನೋಡ್ರಿ ನೀವು.
ಹಾ?
ಎಲ್ಲಿ ಕಳ್ಸ್ರಿ ಗೊತ್ತಿಲ್ಲ. ಊಟಕ್ಕಂತ್ರ ತೊಂದ್ರೆ ಆಗ್ಬಿಟ್ಟದ ನಮ್ಗ ಹತ್ರ.
ಹ್ಮ್ ಹ್ಮ್ ಹ್ಮ್
ಏನ್ರಿ, ಅಕ್ಕಿ ಆಚೆ ಅಕ್ಕಿ ಕಾರ್ಡ್ ತಗೊಂಡ್ ಹೋದ್ರ ಅಕ್ಕಿ ಹಾಕಲ್ಲ.
ಯಾಕ, ಏನಂತಾರ?
ಕಾರ್ಡ್ ಕಟ್ಟಾಗ್ಯದ ಅಂತಾರ್ರಿ. ಇದು ಕಾರ್ಡ್ ಅಲ್ಲ ಏನ್ ಕಾದಗರಿ?
ಹ್ಮ್ ಹ್ಮ್
ಇದು ಕಾರ್ಡ್ ಅಲ್ಲ ಕಾದಗ ಹೇಳ್ಬಿಡ್ರಿ. ಕಾದಗ ಅಂದ್ರೆ ನಾನು ವಾಪಸ್ ಹೋಗ್ತೀನಿ ಅಷ್ಟೇ.
ಹ್ಮ್ ಹ್ಮ್ ಅಂದ್ರೆ ನಿಮ್ ಬಡವ್ರನ್ನ ಸತಾಯಿಸಕತ್ತಾರ ಈ ಸರ್ಕಾರ ಮತ್ತೆ ಯಾಕೆ ಹಿಂಗ ಇದು ಸರ್ಕಾರ ಆಗಿದೆ?
ಹಾ, ಸತಾಯ್ಸಕತ್ತಾರ್ರಿ.
ಸರ್ಕಾರ ಬಡವ್ರ ಪರವಾಗಿದೆನಾ ಅಥವಾ ಈ ಶ್ರೀಮಂತರ ಪರವಾಗಿದೆನಾ?
ಯಾರ ಪರವಾಗಿದಾರೇನ್ರಿ? ಬಡವ್ರ ಪರವಾಗಿದಾರ, ಶ್ರೀಮಂತರ ಪರವಾಗಿದಾರ, ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಏನ್ ನಮ್ ಬಡವ್ರ ಪರವಾಗಿದ್ರೆ ಅವ್ರು ಮಾಡ್ಲಿ ಅಷ್ಟೇ. ಏನ್ರಿ, ನಾವ್ ಎಲ್ಲಿಗಾದ್ರೂ ಬರಾಕ ಇದು ಮಾಡ್ತೀವಿ, ಹೋರಾಟ ಮಾಡ್ತೀವ್ರಿ ನಾವು ಅಷ್ಟೇ ಸರ್ ನಾವು.